ಅಮ್ಮ ತಾಯಿ ಬನಶಂಕರಿ ತಾಯಿ, ನನ್ನ ಮೈದುನನ್ನು ನಂಬಿಕೊಂಡು ಹಣವನ್ನು ಕೊಟ್ಬಿಟ್ಟೆ. ಆದ್ರೆ ಇವತ್ತೇ ಹೊಲ ಖರೀದಿಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದಾರೆ ಇವರು. ಈಗ ಹಣವೆಲ್ಲಿಂದ ತರಲಿ ನಾನು? ಏನ್ ಮಾಡ್ಲಿ ಹಣಕ್ಕೆ ಈಗ?
ಜಾನಕಿ, ಜಾನಕಿ ಹೋಗು, ಅರ್ಜೆಂಟಾಗಿ ದುಡ್ಡನ್ನು ತೆಗೆದುಕೊಂಡು ಬಾ.
ಅದು ದುಡ್ಡು ರೀ, ಅದು
ಯಾಕೆ ಜಾನಕಿ, ದುಡ್ಡು ಕೇಳಿದರೆ ಏನೇನು ಮಾತನಾಡ್ತಿದ್ಯಲ್ಲ?
ಅದು ದುಡ್ಡು ರೀ, ದಯವಿಟ್ಟು ನನ್ನ ತಪ್ಪನ್ನ ಕ್ಷಮಿಸ್ಬಿಡಿ. ನೀವು ಕೊಟ್ಟ ಹಣವನ್ನೆಲ್ಲ ಖರ್ಚು ಮಾಡ್ಬಿಟ್ಟೆ ರೀ.
ಜಾನಕಿ, ಅಲ್ಲ ಕಣೆ, ನಿನಗೆ ಖರ್ಚು ಮಾಡಲಿಕ್ಕೆ ಕೊಟ್ಟಿರೋದು 100 200 ಅಲ್ಲ ಕಣೆ, 40 ಲಕ್ಷ ರೂಪಾಯಿ. ಹೋಗು, ಸುಮ್ಮನೆ ಹಣವನ್ನು ತೆಗೆದುಕೊಂಡು ಬಾ.
ರೀ, ನೀವು ಕೊಟ್ಟ 40 ಲಕ್ಷದಲ್ಲಿ 40 ರೂಪಾಯಿ ಕೂಡ ನನ್ನ ಹತ್ರ ಇಲ್ಲ ಕಣ್ರಿ.
ಜಾನಕಿ, ಏನ್ ಮಾತಾಡ್ತಿದೀಯ? ಇದ್ದ ಹೊಲವನ್ನು ಮಾರಿ ಆ ಹಣವನ್ನು ನಿನಗೆ ನಿನ್ನನ್ನು ನಂಬಿ ಹಣವನ್ನು ಕೊಟ್ಟರೆ ಹಣವೇ ಇಲ್ಲ ಅಂತ ಹೇಳುತ್ತಿರುವಿಲ್ಲ. ಏನು ಮಾಡಿದೆ ರಾಕ್ಷಸಿ? ಅಯ್ಯೋ ಅಯ್ಯೋ ವಿಧಿ, ಜಾನಕಿ, ಜೋಗಿ ಜಂಗಮರ ಹಾಗೆ ನನ್ನನ್ನು ಭಿಕ್ಷೆ ಬೇಡಲು ಹಚ್ಚಿಬಿಟ್ಟೆಯಲ್ಲೇ ಮನೆ ಹಾಳಿ.
ಅಣ್ಣ, ದಯವಿಟ್ಟು ಅತ್ತಿಗೆಯನ್ನು ಹೊಡೆಯಬೇಡ ಅಣ್ಣ. ಇದಕ್ಕೆಲ್ಲ ನಾನೇ ಕಾರಣ ಅಣ್ಣ, ನಾನೇ ಕಾರಣ.
ಸಂಗಮೇಶ್, ಏನು ಹೇಳ್ತಿರುವೆ ನೀನು?
ಹೌದಣ್ಣ, ನಾನು ಕೆಟ್ಟ ಬಲರಾಮನ ಸಹವಾಸ ಮಾಡಿ ಹಾಳಾಗಿ ಹೋಗಿಬಿಟ್ಟೆ ಅಣ್ಣ. ಪಾರ್ಟ್ನರ್ ಆಗಿ ಬಿಸ್ನೆಸ್ ಮಾಡೋಣ ಅಂತೇಳಿ ಬಲರಾಮ ನನಗೆ ಮೋಸ ಮಾಡಿಬಿಟ್ಟ ಅಣ್ಣ, ಮೋಸ ಮಾಡಿಬಿಟ್ಟ.
ಸಂಗಮೇಶ್, ನೀನು ವಿದ್ಯಾವಂತನಾಗಿ ಈ ರೀತಿ ಮಾತನಾಡಲಿಕ್ಕೆ ನಾಚಿಕೆ ಆಗೋದಿಲ್ಲವೇ?
ಇಲ್ಲ ಅಣ್ಣ, ಪಾರ್ಟ್ನರ್ ಆಗಿ ಬಿಸ್ನೆಸ್ ಮಾಡೋಣ ಅಂತೇಳಿ ಅತ್ತಿಗೆ ಹತ್ತಿರ ಹಣವನ್ನು ತೆಗೆದುಕೊಂಡು ಹೋಗಿ ಆ ಪಾಪಿಯ ಬಾಯಿಗೆ ಹಾಕಿಬಿಟ್ಟೆ ಅಣ್ಣ. ದಯವಿಟ್ಟು ನನ್ನ ಕ್ಷಮಿಸಿಬಿಡು ಅಣ್ಣ, ಕ್ಷಮಿಸಿಬಿಡು.
ಸಂಗಮೇಶ್, ವಿದ್ಯಾವಂತನಾಗಿ ನೀನು ಈ ರೀತಿ ಹೊಲವನ್ನು ಮಾರಲಿಕ್ಕೆ, ಹೊಲ ಸಿಗದಿದ್ದರೆ ಈ ರೀತಿ ಮಾತನಾಡಲಿಕ್ಕೆ ನಾಚಿಕೆಯಾಗೋದಿಲ್ಲವೇ?
ಮೈಲಾರಿ,
ಈಗ ಆ ಹಣ ಇಲ್ಲದಿದ್ದರೆ ನಮಗೆ ಹೊಲ ಸಿಗುವುದಿಲ್ಲ. ಹೊಲ ಸಿಗದಿದ್ದರೆ ನಾವು ಬದುಕುವುದಾದರೂ ಹೇಗೆ?
ಮೈಲಾರಿ, ಇಲ್ಲ ಮೈಲಾರಿ, ಇಲ್ಲ, ನಾವು ಬದುಕುವುದೇ ಬೇಡ. ನಮ್ಮ ಉಸಿರಿಗೆ ಉಸಿರಾಗಿರುವ ಹೊಲವೇ ಇಲ್ಲ ಅಂದ ಮೇಲೆ ನಾವು ಬದುಕಿದ್ದು ಏನು ಪ್ರಯೋಜನ? ಇದ್ದ ಹೊಲವನ್ನು ಮಾರಿ ಈಗ ಭಿಕ್ಷೆ ಬೇಡುವ ಗತಿಗೆ ಬಂದಿದ್ದೇವೆ. ಇದ್ದ ಹೊಲವನ್ನು ಮಾರಿ ಉಸಿರಿಲ್ಲದ ಶವದ ಹಾಗೆ ಬದುಕುವುದಂತ ಸಾಯುವುದೇ ಮೇಲು.
ಮೈಲಾರಿ.
ಲಾಸ್ಟ್ ಮಾತಾಡ್ತಾ ಇರ್ತೀವಿ.
ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ಬನಶಂಕರಿ ತಾಯಿಯನ್ನು ನೆನೆದು ಮಂಗಲ ಆಡೋಣ.
ರೇಷನೇ ನಿನಗೆ ನಮೋ ವಂದನೆ.
ಓ ವೀರೇಶನೇ ನಿನಗೆ ನಮೋ ವಂದನೆ, ಕೈ ಹಿಡಿದು ನೀ ನಡೆಸು ಈ ನಾಟ್ಯ ಸಂಘವ, ಕೈ ಹಿಡಿದು ನೀ ನಡೆಸು ಈ ನಾಟ್ಯ ಸಂಘವ. ಓ ವೀರೇಶನೇ.
ಕನ್ನಡದ
ನಾಡಿದು ಚಿನ್ನದ ಬೇಡಿದು, ಕನ್ನಡದ ನಾಡಿದು ಚಿನ್ನದ ಬೇಡಿದು, ಕನ್ನಡದ ಕಣ್ಮಣಿಯೇ ಓ ವೀರೇಶನೇ, ಕನ್ನಡದ ಕಣ್ಮಣಿಯೇ ಓ ವೀರೇಶನೇ, ಕಾನನದ ಕಾನದಲ್ಲಿ ನೆಲೆಸಿರುವ ದೇವನೇ, ಕಾನನದ ಕಾನದಲ್ಲಿ ನೆಲೆಸಿರುವ ದೇವನೇ, ಒಲಿದು ಬಾ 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 ಒಲಿದು ಬಾ. ಓ ವೀರೇಶನೇ ನಿನಗೆ ನಮೋ ವಂದನೆ, ಓ ವೀರೇಶನೇ ನಿನಗೆ ನಮೋ ವಂದನೆ, ಕೈ ಹಿಡಿದು ನೀ ನಡೆಸು ಈ ನಾಟ್ಯ ಸಂಘವ, ಕೈ ಹಿಡಿದು ನೀ ನಡೆಸು ಈ ನಾಟ್ಯ ಸಂಘವ. ಓ ವೀರೇಶನೇ.
ಮಂತ್ರದಲ್ಲಿ
ಲಿಂಗ ಪೂಜೆ ಮಾಡುತ್ತಾ ಜಪತಪದ ಮಂತ್ರದಲ್ಲಿ ಲಿಂಗ ಪೂಜೆ ಮಾಡುತ್ತಾ ಭಕ್ತಿ ಮುಕ್ತಿ ನಿಷ್ಠೆಯಲ್ಲಿ ನೇಮ ಹೋಮ ನಡೆಸುತ್ತಾ, ಭಕ್ತಿ ಮುಕ್ತಿ ನಿಷ್ಠೆಯಲ್ಲಿ ನೇಮ ಹೋಮ ನಡೆಸುತ್ತಾ, ಮಲ್ಲೂರ
ಗ್ರಾಮದಲ್ಲಿ ನೆಲೆಸಿರುವ ದೇವನೇ, ಮಲ್ಲೂರ ಗ್ರಾಮದಲ್ಲಿ
ನೆಲೆಸಿರುವ ದೇವನೇ, ಒಲಿದು ಬಾ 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 ಒಲಿದು ಬಾ. ಓ ವೀರೇಶನೇ ನಿನಗೆ ನಮೋ ವಂದನೆ, ಓ ವೀರೇಶನೇ ನಿನಗೆ ನಮೋ ವಂದನೆ, ಕೈ ಹಿಡಿದು ನೀ ನಡೆಸು ಈ ನಾಟ್ಯ ಸಂಘವ, ಕೈ ಹಿಡಿದು ನೀ ನಡೆಸು ಈ ನಾಟ್ಯ ಸಂಘವ. ಓ ವೀರೇಶನೇ, ಓ ವೀರೇಶನೇ, ಓ ವೀರೇಶನೇ.
ಕರುಣ ಸಾಗರ ಜಯ ಜಯ ಗುರುವರ ಕರುಣ ಸಾಗರ ಜಯ ದೀನೋ ಜನಬರ ಬಂಧುರ ಜಯ ವರ ಹರಿಹರ ವರ ದಿಗಂಬರ ತೆರೆಗೊಳ್ಳುವ ಜಗತಿ ಸಂಸಾರದಿ ಪಾಲಿಸುವರವ ನಿಮ್ಮ ಬಹುತರ ಬಾಲಚಂದ್ರಧರ ಸೂರ್ಯ ಸುಕುಮಾಲ ಪಾಲಹರ ಮಹಿಮಾ ಪಾರ ಜಯ ಜಯ ಗುರುವರ ಜಯ ಜಯ ಗುರುವರ ಜಯ ಜಯ ಗುರುವರ ಕರುಣ ಸಾಗರ.